ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ತಿಂಗಳ ರಾಶಿಫಲ: ಯಾರು ಅದೃಷ್ಟಶಾಲಿ? ಗೋಚಾರವನ್ನು ಆಧರಿಸಿ ಒಂದರಿಂದ ಫೆಬ್ರವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಫೆಬ್ರವರಿ ತಿಂಗಳಿನಲ್ಲಿ ಗ್ರಹಗಳ ಸ್ಥಿತಿ ಹೀಗಿದೆ. ಶನಿಗ್ರಹ ಕುಂಭ ರಾಶಿಯಲ್ಲಿ ಚಲಿಸುತ್ತಿದ್ದು, ಧನುರಾಶಿಯ ಮೇಲೆ ಸಪ್ತಮ ಶನಿ ಪ್ರಭಾವವಿದೆ. ಗುರುಗ್ರಹ ಮೇಷ ರಾಶಿಯಲ್ಲಿ ನಡೆಯುತ್ತಿದ್ದು, ಮೇಷ, ಸಿಂಹ, ಧನು ಮತ್ತು ಮಕರ ರಾಶಿಗಳಿಗೆ ಲಾಭದಾಯಕ. ಸೂರ್ಯ ಮತ್ತು ಮಂಗಳ ಮಕರ ಹಾಗೂ ಕುಂಭ ರಾಶಿಯಲ್ಲಿ ಸಂಚರಿಸುತ್ತವೆ, ಇದರಿಂದ ಮಕರ, ಕುಂಭ ಮತ್ತು ಮೀನ ರಾಶಿಗೆ ಶಕ್ತಿ. ಶುಕ್ರ ಮತ್ತು ಬುಧ ಪ್ರಭಾವದಿಂದ ವೃಶ್ಚಿಕ, ಮಕರ ಮತ್ತು ಕನ್ಯಾ ರಾಶಿಯವರಿಗೆ ಆರ್ಥಿಕ ಲಾಭ ಸಾಧ್ಯ. ಅದೃಷ್ಟಶಾಲಿ ರಾಶಿಗಳು: ಒಂದು. ಮೇಷ. ಮೇಷ ವೃತ್ತಿಯ ಉತ್ತರವಕ್ಕೆ ಉತ್ತಮ ಸಮಯ. ಪ್ರವಾಸ ಹಾಗೂ ಆರ್ಥಿಕ ಲಾಭ. ಎರಡು. ಸಿಂಹ. ಸಿಂಹ ಹೊಸ ಅವಕಾಶಗಳು, ವೈಯಕ್ತಿಕ ಬದುಕಿನಲ್ಲಿ ಸಕಾರಾತ್ಮಕ ಬದಲಾವಣೆ. ಮೂರು. ಧನು. ಧನು ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಯಶಸ್ಸು, ಶುಭ ಸಮಾರಂಭಗಳ ಯೋಗ. ನಾಲ್ಕು. ಮಕರ. ಮಕರ ಬಲಿಷ್ಠ ಗ್ರಹಸ್ಥಿತಿ, ಉತ್ತಮ ಹಣದ ಒಳಹೊಕ್ಕು, ವೃತ್ತಿಯಲ್ಲಿ ಪ್ರಗತಿ. ಐದು. ಕುಂಭ. ಕುಂಭ ಶನಿಯ ಅನುಗ್ರಹದಿಂದ ಕಠಿಣ ಪರಿಶ್ರಮ ಫಲ ನೀಡುತ್ತದೆ, ಭವಿಷ್ಯಕ್ಕೆ ಹಿತಕರ. ಆರು. ಮೀನ. ಮೀನ ಒಳ್ಳೆಯ ಅವಕಾಶಗಳು, ಶ್ರೇಯೋಭಿವೃದ್ಧಿ, ಆಧ್ಯಾತ್ಮಿಕ ಬೆಳವಣಿಗೆ. ಜಾಗೃತ ರಹಿಸಬೇಕಾದ ರಾಶಿಗಳು. ಕಟಕ. ಕರ್ಕಾಟಕ ಆರೋಗ್ಯದ ಬಗ್ಗೆ ಗಮನ ನೀಡಲು ಅಗತ್ಯ, ದುಡ್ಡಿನ ವ್ಯವಹಾರದಲ್ಲಿ ಜಾಗ್ರತೆ. ತುಲಾ. ತುಲಾ ವೃತ್ತಿಯಲ್ಲಿ ಸ್ಥಿರತೆ ಇರಬಹುದು, ಆದರೆ ಶುಭಕಾರ್ಯಗಳಲ್ಲಿ ವಿಳಂಬ ಸಾಧ್ಯ. ಮಿಥುನ. ಮಿಥುನ ಮಾನಸಿಕ ಒತ್ತಡ, ಹೊಸ ಗಂಡಾಂತರಗಳಿಂದ ದೂರವಿರಿ. ಉಪಾಯ: ಶುಕ್ರವಾರ ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿ, ಶುಭ ಫಲ ಪಡೆಯಿರಿ. ಹನುಮಾನ್ ಚಾಲಿಸಾ ಪಠಣ ಮಾಡಿ, ಸಂಕಟ ನಿವಾರಣೆ. ಶುಭ ಗ್ರಹಯೋಗವನ್ನು ಸದ್ವಿನಿಯೋಗ ಮಾಡಿಕೊಳ್ಳಿ. ಈ ಫೆಬ್ರವರಿ ತಿಂಗಳು ನಿಮಗೆ ಶುಭವಾಗಲಿ.